ನಮ್ಮ ಸಮಸ್ಯೆ ಏನಂದರೆ ಸರ್, ಇದು ಇಪ್ಪತ್ತು ward number, town limit Sidlaghatta ಬರೋದು. ಗೌರ್ಮೆಂಟಿಂದ ಯಾವುದು ಸೌಲಭ್ಯ ಇಲ್ಲ. ಏನು ಕೇಳೋಕ್ಕೆ ಹೋದ್ರೂ ಅಮೌಂಟ್ ಇಲ್ಲ ಅಂತಾರೆ. ನಮ್ಮ ಕೌನ್ಸ್ಲರ್ಗೆ ಹೇಳಿದ್ರೆ ಅಮೌಂಟು ಇಲ್ಲ ಅಂತಾರೆ, ಕಮಿಷ್ನರ್ಗೆ ಹೇಳಿದ್ರೆ ಅಮೌಂಟು ಇಲ್ಲ ಅಂತಾರೆ. ನೀರ್ದು ಸಮಸ್ಯೆ ಐತೆ, ಚರಂಡಿ ಸಮಸ್ಯೆ ಐತೆ, ಫಿಟ್ ಸಮಸ್ಯೆ ಐತೆ. ಎಲ್ಲ ಫಿಟ್ ಒಂದು ಸಲ ಎತ್ತಬೇಕಂದ್ರೆ ಒಂದೂವರೆ ಸಾವಿರ ಕೊಡಬೇಕು. ಅವ್ರವ್ರ ಮನೆ ಹತ್ರ ಗುಣಿ ಮಾಡ್ಕೊಂಡಿದ್ದಾರೆ, ಫ್ಯಾಕ್ಟ್ರಿ ನೀರು, ಮನೆ ನೀರು. ಆ ನೀರು ಎತ್ತಬೇಕಂದ್ರೂ ಸಾವಿರ ರೂಪಾಯಿ ಕೊಡಬೇಕು. ಆ ಥರ ಏನು ಹೇಳಿದ್ರು ಅಮೌಂಟ್ ಇಲ್ಲ ಅಂತಾರೆ ಸರ್ ಅವರು. ಇವಾಗ ನಮಗೆ ದೊಡ್ಡ ಇಶ್ಯೂ ಆಗೋೈತೆ. ಎಲ್ಲ ಗಲೀಜು ನೀರೆಲ್ಲ ಮನೆ ಮುಂದ್ಗಡೆ ಬಂದು ಮನೆ ಮಕ್ಕಳಿಗೆಲ್ಲ ಇನ್ಫೆಕ್ಷನ್ ಆಗ್ತೈತೆ. ಕಮಿಷ್ನರ್ಗೆ ಹೇಳಿದ್ರು ಕಮಿಷ್ನರು ಅಲ್ಲಿಂದ ಅಮೌಂಟ್ ಬಂದರೆ ನಾವು ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ, ಮಾತ್ರ ಮಾಡಿಕೊಡಲ್ಲ. ನೀರು ಸಮಸ್ಯೆ ಇರೋದು ಪುಟ್ಟಣ್ಣ ಕೇಳಿದ್ದೀವಿ, ಅವ್ರು ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಆಮೇಲೆ ಸರಿ ಆಯಿತು ಅಂತ ಒಪ್ಕೊಂಡು ಬಂದ್ವಿ. ನೀರು ಸಮಸ್ಯೆ ಸ್ವಲ್ಪ ಪ್ರಾಬ್ಲಮ್ಮು ಸಾಲ್ವ್ ಆಯಿತು. ಮಿಕ್ಕಿದ್ದು ಎಲ್ಲ ಪ್ರಾಬ್ಲಮ್ ಐತೆ ಸರ್. ಫಿಟ್ ಕಲೆಕ್ಷನ್ ಇಲ್ಲ, ರೋಡು ಇಲ್ಲ ಸರಿಗೆ, ಆ ಥರ ಐತೆ ಸರ್.
ಇದು ಮನೆ ನೀರು, ಫ್ಯಾಕ್ಟ್ರಿ ನೀರು, ಕೆಲಸ ನಡೆಯೋದು ಎಲ್ಲ ನೀರು ಇಲ್ಲಿಗ ಇದಕ್ ಬರತ್ತೆ. ನೀರ್ ಹೋಗಕ್ ಜಾಗ ಇಲ್ಲ, ಚರಂಡಿನೂ ಇಲ್ಲ, ಏನು ವ್ಯವಸ್ಥೆ ಇಲ್ಲ ನಮ್ಗೆ. ಇದು ಆರಡಿ ನಾವು ಅಗಲ ಇದ್ ಮಾಡ್ಸಿರೋದು, ಒಂದ್ ವಾರಕ್ಕೆ ತುಂಬಿಡತ್ತೆ. ಸಾವಿರ ರೂಪಾಯಿ ಕೊಟ್ಟು ಕಟ್ಬೇಕು, ವಾರಕ್ಕೆ ಒಂದ್ಸತಿ ನೀರ್ ಎತ್ಸ್ಬೇಕು. ಫೋನ್ ಮಾಡಿದ್ರೆ ಬರಲ್ಲ. ತಿಂಗ್ ಒಂದ್ ಎರಡ್ ಮೂರ್ ಸತಿ ಮಾಡಿದ್ರೆ ಹದಿನೈದು ದಿವಸಗೆ ಒಂದ್ ತಿಂಗಳಿಗೆ ಬರ್ತಾರೆ ನೀರ್ ಎತ್ಕೊಂಡ್ ಹೋಗಕ್ಕೆ. ಮತ್ತೆ ಇದು ಮಣ್ಣ್ ಹಾಕಿರೋದು, ಇದೆಲ್ಲ ಕಾಸು
ಮಣ್ಣು ಹಾಕಿರೋದು ಕೂಲಿ ಅವ್ರಿಗೆ
ಎಲ್ಲ ಬಂದ್ಬಿಡತ್ತೆ ರೋಡ್ಗೆ. ಎಲ್ಲಾ ಜನರಿಗೆಲ್ಲ ಸಮಸ್ಯೆ ಆಗತ್ತೆ ಹೋಗಕ್ಕೆ ಬರಕ್ಕೆ, ಎಲ್ಲ ತುಂಬಾ ಕಷ್ಟ ಬಾಧೆ. ಮಳೆಗಾಲ ಬಂದ್ರೆ ತುಂಬಿ ಎಲ್ಲ ಆಚೆ ಬಂದ್ಬಿಡತ್ತೆ.
ಬಿಟ್ಟೆ ಅದು.
ಮಸ್ಕಿಟೋಸ್ ಎಲ್ಲ ಬರುತ್ತೆ, ಅದೆಲ್ಲ ಇದಾದ್ರೆ ಇನ್ಫೆಕ್ಷನ್ಸ್, ಜ್ವರ ಎಲ್ಲ ಬರುತ್ತೆ. ಇವಾಗ ಯಾರ್ಗ್ ಹೇಳಕ್ ಹೋಗ್ಬೇಕು ನಾವು? ಕೌನ್ಸಿಲರು ಸರಿಗಿಲ್ಲ ಈ ಏರಿಯಾದು. ಯಾರು ಬಂದು
ಯಾರು ಕೌನ್ಸಿಲರ್ ಯಾರು ಈ ಏರಿಯಾಗೆ?
ಮಹಬೂಬ್ ಪಾಷಾ ಅಂತ ಈ ಏರಿಯಾ ಕೌನ್ಸಿಲರ್.
ಇಪ್ಪತ್ತು.
ಇಪ್ಪತ್ತು. ಏನು ಒಂದು ಸತಿನೂ ಬಂದಿಲ್ಲ. ನಮ್ಗೇನ್ ಕಷ್ಟ ಇದೆ, ನಮ್ಗೆ ನೀರ್ ಇದೆಯಾ, ನಮ್ಗೆ ಚರಂಡಿ ಇದೆಯಾ, ನಮ್ಗೆ ರೋಡ್ ಇದೆಯಾ, ಒಂದ್ ಸತಿನೂ ಬಂದು ನೋಡಿಲ್ಲ. ಒಂದ್ ಸತಿ ಬಂದು ನೋಡ್ಕೊಂಡು ಹೋಗ್ರಿ ಅಷ್ಟೇ. ಬಂದ್ ಬರ್ತೀನಿ ಮಾಡ್ಕೊಡ್ತೀನಿ ಅಂತಾರೆ, ಏನು ಇನ್ವರೆಗೂ ಮಾಡ್ಕೊಟ್ಟಿಲ್ಲ.
ಸಮಸ್ಯೆ ಅಂದ್ರೆ ಏನೇನು ಹೇಳ್ತೀರಾ ಸರ್? ನೋಡ್ರಿ, ಗುಣಿ ಎಲ್ಲ ಗುಣಿ ನೋಡ್ರಿ, ಇಲ್ಲಿ ಸೊಳ್ಳೆ ಎಲ್ಲ ಜಾಸ್ತಿ ಐತೆ. ಮೊನ್ನೆ ಮಕ್ಕಳು ಆಟ ಆಡ್ತಾ ಹಂಗೆ ಬಿದ್ದೋದ್ನು. ಅವ್ನು ಹಾಸ್ಪಿಟಲ್ ಕರ್ಕೊಂಡೋಗಿ ಅವ್ನಿಗೆಲ್ಲ ರೆಡಿ ಮಾಡಿಸಿ ಬಂದಿದ್ದೀರಿ. ಅದು ಯಾರು ಕೇಳೋರಿಲ್ಲ, ಬರೋರಿಲ್ಲ. ಎಲ್ಲರೂ ಹೇಳ್ತಾರೆ ಬರ್ತೀರಿ ಮಾಡ್ತೀರಿ ಅಂತ ಹೇಳ್ತಾರೆ, ಯಾರು ಬರೋಲ್ಲ. ಕೇಳಿದ್ರೆ ಬಜೆಟ್ ಇಲ್ಲ ಅಂತಾರೆ. ಮಕ್ಕಳು ಜಾಸ್ತಿ ಆಟ ಆಡ್ತಾ ಮ- ಮಳೆ ಬಂದರೆ ಎಲ್ಲ ಆಚೆ ಬಂದ್ಬಿಡುತ್ತೆ ಚರಂಡಿ ನೀರೆಲ್ಲ. ಇವಾಗ ನಾವೇನು ಮಾಡೋದು ಸನ್ಮಾನ ನೀವೇ ಮಾಡಿಕೊಡ್ರಿ ಅಂತ ನಿಮಗೆ ಒಂದು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ ನಾವು ಸರ್. ನಾವು ನಮ್ಮ ಮಿನಿಸ್ಟರ್, ಮುನ್ಸಿಪಲ್ ಮಿನಿಸ್ಟರ್ ಕೇಳಿ, ಕಮಿಷನರ್ ಕೇಳಿದ್ರಿ, ಕೌನ್ಸಿಲರ್ ಕೇಳಿದ್ರಿ. ಅವ್ರು ಯಾರ್ಯಾರು ಬರ್ತಾರೆ ಕೇಳ್ತಾರೆ, ಏನಾಯ್ತಪ್ಪ ಸಮಸ್ಯೆ ಹೇಳಿದ್ರೆ ತೀರಾ ಬರ್ತಾರೆ, ಹೋಗ್ತಾ ತೀರಾ ಬರೋದಿಲ್ಲ ಸರ್. ಅವ್ರು ಯಾರು ಸರ್, ಯಾರು ಬರಲ್ಲ. ಅವರು ಒಂದ್ಸರಿ ಬಂದು ಹೋಗಿದ್ರು ಅಷ್ಟೇ, ಮತ್ತೆ ಯಾರು ಬಂದೇ ಇಲ್ಲ. ಎಲ್ಲ ಅವರು ಅವ್ರ ಭಾಗದ ಅವರೇ ಮಾಡ್ಕೊತಿದ್ದಾರೆ. ಅವ್ರ ಖರ್ಚಿನಿಂದ ಅವರೇ ಮನೆ ಮುಂದೆ ಗುಣಿ ಹಾಕೊಂಡು ಅವರೇ ಚೇಂಬರ್ ಕಟ್ಸಿ ಅವರೇ ಕ್ಲೀನ್ ಮಾಡಿಸ್ಕೊಂಡು ಎಲ್ಲ ಅಮೌಂಟ್ ಅವರೇ ಕೊಡ್ತಾ ಇದ್ದಾರೆ. ಯಾರು ಬಂದು ಕೇಳೋರು ಯಾರು ಇಲ್ಲ.
ಸ್ವಂತ ದುಡ್ಡಿಂದ ಮಾಡಿಸ್ಕೊಂತ
ಸ್ವಂತ ಮಾಡಿ ಅವ್ರ ಮನೆಯಿಂದ ಅವ್ರವರೇ ಮಾಡ್ಕೊತಿದ್ದಾರೆ ಸರ್.